ಸಿಹಿ ವಾ ಏಯ್ ಯಾಕೆ ಹೆಂಗಾಗುತ್ತೆ ನಿಂಗೆ? ಹೆಂಗೆ ಹೊಡಿತೀನಿ ಗೊತ್ತಾ ಈಗ? ಏಯ್ ಬಾಯಿ ಮೇಲೆ ಹೊಡಿತೀನಿ ನೋಡಿ ಇವಾಗ ನಿಂಗೆ. ಆ ಎಲ್ಲಿಗೆ ಹೋಗ್ಬೇಕು ನೀನು? ಸಾಲಲ್ವಾ? ಆವಾಗಲಿಂದ ಒನ್ ಅವರ್ ಇದೆಯಾ ಆಚೆ ಕಡೆ? ತಿನ್ಕೊ ಮಮ್ಮು ತಿನ್ನು, ಮಮ್ಮು ತಿನ್ನೇ ಹೋಗು, ಮಮ್ಮು ತಿನ್ನೋಗು. ಏಯ್ ಏಯ್ ಕಡ್ಡಿ ಎತ್ಕೋತೀನಿ ಈಗ, ಕಡ್ಡಿ ಎತ್ಕೊಳ್ಳ ಇಲ್ಲಿ, ಇಲ್ಲಿ ನೋಡು, ಕಡ್ಡಿ ಎತ್ಕೊಂಡು ಹೊಡಿತೀನಿ ನಿನ್ಗೀಗ. ಇಲ್ಲಿ ನೋಡಿ ಇಲ್ಲಿ ಹೆಂಗಿದೆ ಅಂತ. ಹೊಡಿ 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 ಹೊಡಿತೀನಿ ನಿಂಗೆ, ಹಿಂಗೆ ಹಿಂಗೆ ಹೊಡಿತೀನಿ, ಹಿಂಗೆ ಬಾಯಿ ಮೇಲೆ ಬಾಯಿ ಮೇಲೆ ಹೊಡಿತೀನಿ. ಕೂಗು ಎಲ್ಲೋದ್ರು ಕೂಗು ಅವ್ರನ್ನ. ಅದು ಸ್ಕೇಲ್, ಅದು ತಿನ್ಬೇಡ, ಸ್ಕೇಲ್ ಅದು, ಸ್ಕೇಲ್ ಅದು, ಸ್ಕೇ ನನ್ನ ಕೈ ಎತ್ತತ್ಯಾ ನನಗೆ ಕೈ ಎತ್ತತ್ಯಾ ನನಗೆ ಕೈ ಎತ್ತತ್ಯಾ? ಹಾಂ ಕೈ ಎತ್ತತ್ಯಾ? ಎಲ್ಲ ಎಲ್ಲ ಇಲ್ಲಿ ಹೊಡಿತೀನಿ, ಇಲ್ಲಿ ಹೊಡಿತೀನಿ, ಇಲ್ಲಿ ಇಲ್ಲಿ ಹೊಡಿತೀನಿ, ಇಲ್ಲಿ ಇಲ್ಲಿ ಎತ್ತು ಕೈ, ಎತ್ತು ಎತ್ತು ಕೈ, ಇಲ್ಲಿ ಇಲ್ಲಿ ನೋಡು, ಇಲ್ಲಿ ಇಲ್ಲಿ ಹೊಡಿತೀನಿ, ಇಲ್ಲಿ ಇಲ್ಲಿ ಹೊಡಿತೀನಿ, ಇಲ್ಲಿ ಹೊಡಿತೀನಿ, ಇಲ್ಲಿ.
ಹೋಯ್ತೀಯಾ ಆಚೆ? ಆಚೆ ಹೋಯ್ತೀಯಾ? ಹೋಯ್ತೀಯಾ ಆಚೆ? ಹೋಯ್ತೀಯಾ? ಹಾಂ, ಐ ಹೋಯ್ತೀಯಾ? ಸುಬ್ಬಿ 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 ಅನೋ ಬಾಯ್ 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 ಬಾಯ್. ಇಲ್ಲಿ ಹೊಡಿಬೇಕು, ಇಲ್ಲಿ ಇಲ್ಲಿ ಹೊಡಿಬೇಕು, ಕುಂಡಿ ಮೇಲೆ ಇಲ್ಲಿ ಹೊಡಿಬೇಕು. ಆ ನೋವಾಯ್ತಾ? ನೋವಾಯ್ತು ನೋವಾಯ್ತಾ ನೋವಾಯ್ತಾ? ಬಾಯ್. ತರಲೆ ಸುಬ್ಬಿ, ತರಲೆ ಸುಬ್ಬಿ.